ಮಧುರ ಗುಣವು ಇರುವೆ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವು ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಬಳಿಕ ಶಿವಜ್ಞಾನ ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಂದ ಕರಕಷ್ಟ ಕಾರಣ ಕಲಿದೇವರ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತೊಂದು ವಿಶೇಷವಾದ ಕಾರ್ಯಕ್ರಮ, ಬಸಮ್ಮ ತಾಯಿಯವರ ಸ್ಮರಣೋತ್ಸವ ಸಮಾರಂಭ. ಈ ಸಮಾರಂಭದ ವೈಶಿಷ್ಟ್ಯತೆ ಬಹುತೇಕ ನಾ ಬೇರೆ ಕಡೆ ಕಂಡೇ ಇಲ್ಲ. ಇಲ್ಲಿ ವಿಶೇಷವಾದ ಕಾರ್ಯಕ್ರಮ ಇದು, ಭಾವೈಕ್ಯತೆ ಕಾರ್ಯಕ್ರಮ. ಯಾಕಂದ್ರೆ ಈ ಕಾರ್ಯಕ್ರಮ ವಿಶೇಷ ಇವತ್ತು ಬಂದು ವಿಶೇಷವಾದ ಆಶೀರ್ವಾದ ಮಾಡ್ತಕ್ಕ ನಮ್ಮ ಬೂದೀಶ್ವರ ಮಹಾಸ್ವಾಮಿಗಳಲ್ಲಿ ಶರಣೆಂದು, ನಮ್ಮ ತೆಕ್ಕೇದ ನಿಜಾಮುದ್ದೀನ್ಜಿಯವರೇ, ಈ ಭಾಗದ ಅತ್ಯಂತ ಜನಪ್ರಿಯ ಶಾಸಕರು, ವಿಶೇಷವಾದಂಥ ಕಾರ್ಯಕರ್ತರು, ಈ ನಾಡಿನ ಸೌಭಾಗ್ಯವೆಂದು ನಾವು ಭಾವಿಸಬೇಕು. ಭಾಳ ಕೆಲಸ, ಭಾಳ MLAಗಳು ನೋಡಿದ್ದೀನಿ, ಮಂತ್ರಿಗಳು ನೋಡಿದ್ದೀನಿ. ಆದ್ರೆ ನಮ್ಮ ಜಿ.ಎಸ್. ಪಾಟೀಲ್ರು ಸದು ವಿನಯರು. ಇದು ಕೆಲ ಮಂದಿ ನೋಡಿದ್ದೀವಿ ಯಾರನ್ನ, ಶಾಸಕರನ್ನ, ಅವ್ರ ಹತ್ರ ವಿನಯ ಗುಣನೇ ಇಲ್ಲ. ವಿನಯ ಗುಣಕ್ಕೆ ಸಂಪನ್ನ ಯಾರಂದ್ರೆ ನಮ್ಮ ಜಿ.ಎಸ್. ಪಾಟೀಲ್. ಅದಕ್ಕೆ ಬಸಮ್ಮ ತಾಯಿಯ ಈ ಸ್ಮರಣೋತ್ಸವ ಸಮಾರಂಭದಲ್ಲಿ ವಿಶೇಷವಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ಇಂಥ ಕಾರ್ಯಕ್ರಮ ಯಾರು ಮಾಡಿ ನೋಡಿಲ್ಲ ಇಲ್ಲಿ. ಇದು ಈ ಊರಿಗೆ ಎಷ್ಟು ಸಮಾಜ ಅದಾವು, ಎಷ್ಟು ಏನು ಎಲ್ಲವನ್ನು ಕೂಡ್ಸಕ್ಕಂಥ ಕೆಲಸವನ್ನು ಇವತ್ತು ನೀವೆಲ್ಲ ಈ ಊರವರು ಎಲ್ಲ ಮಾಡಿದ್ದೀರಿ. ಅದಕ್ಕೆ ಭಾವೈಕ್ಯತೆ ಅಂದ್ರೆ ಏನು, ನಾವು ಯಾವ ಧರ್ಮದಾಗ ಹುಟ್ಟಿವಿ ಅದನ್ನ ಆಚರಣೆ ಮಾಡಿ ಮತ್ತೊಂದು ಧರ್ಮ ಐತಿ ಹಣಿಕೆ ಹಾಕಿ ನೋಡಿ ಸಹಕಾರ ಮಾಡ್ತಕ್ಕಂಥದ್ದು ಭಾವೈಕ್ಯತೆ ಕಾರ್ಯಕ್ರಮ. ಇವತ್ತು ನಮ್ಮ ಈ ಊರಲ್ಲಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳು ಬಂದಾರೆ. ಇವತ್ತು ನಿಜಾಮುದ್ದೀನ್ ಬಂದಾರ, ಮತ್ತೆಲ್ಲ ಸಮಾಜದ ಬಂಧುಗಳು ಬಂದಾರ. ಅದಕ್ಕೆ ಈ ಕಾರ್ಯಕ್ರಮ ನೋಡಿ ನನಗೆ ಅನಿಸ್ತಾ ಇದೆ, ನನಗೆಲ್ಲ 12ನೇ ಶತಮಾನ ನೆನಪಾಗುತ್ತೆ ನನಗೆಲ್ಲ. ಬಸವಣ್ಣನ ಮಹಾಮನೆಯೊಳಗೆ ಎಷ್ಟದ ಜಾತಿ, ಎಲ್ಲ ಜಾತಿಯನ್ನು ಬಸವಣ್ಣನ ಮಹಾಮನೆಯೊಳಗಿದ್ರು. ಅಲ್ಲಿ ಜಾತಿ ಇದ್ದಿಲ್ಲ. ಅಲ್ಲಿ ಬಸವ ಧರ್ಮ, ಶರಣ ಧರ್ಮ ಜಾತಿ ಇಲ್ಲ ಇಲ್ಲ ಅಲ್ಲಿ. ಜಾತ್ಯಾತೀತ ಧರ್ಮ ಜಗತ್ತಿನ ಯಾವ್ದ್ರ ಐತಂದ್ರೆ ಅದು ಶರಣ ಧರ್ಮ ಅದು. ಅದಕ್ಕೆ ಬಸವನ ಧರ್ಮದಾಗ ಶರಣ ಧರ್ಮ ಜಾತಿ ಇಲ್ಲ, ಹ್ಯಾಂಗ ಜಾತಿ ಇಲ್ಲ? ಬಸವಣ್ಣ ಹೇಳಿದ ಏನು ಹೇಳ್ದ? ಕಳಬೇಡ, ಕೊಲಬೇಡ, ಹುಸಿ ನುಡಿಲಬೇಡ, ಮುನಿಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಇದ್ರಾಗ ಯಾವ ಜಾತಿ ಐತಿ? ಅದು ಗಜೇಂದ್ರ ಮಹಾನಗಿರ್ತಕ್ಕಂಥ ಎಲ್ಲ ಸಮುದಾಯ ನಮ್ಮ, ಎಲ್ಲ ನಮ್ಮವರ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಚ ಪುರ ಜ್ಞಾನ ಪೂಚದವು. ಜಾತಿಗೆ ಧರ್ಮ ಬಹಳ ಮುಖ್ಯ. ಜಾತಿ ಅಂದ್ರೇನು? ಸಂಕುಚಿತ, ಧರ್ಮ ಅಂದ್ರೆ ವಿಶಾಲ. ಅದಕ್ಕೆ ನಾವು ಜಾತಿ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಡಬೇಕು. ಅದಕ್ಕೆ ಅಂತ ದೃಷ್ಟಿಯಿಂದ ಬಸವ ದೇವರು ತಮ್ಮ ಜೀವಿತದಲ್ಲಿ ಏನು ಒಳ್ಳೇದು ಮಾಡಿ ಹೋದರು. ಪಂಚ ಪಾಂಡವ್ರು ಹೆತ್ತಾರವರು. ಪಂಚ ಪಾಂಡವರು, ಪಾಂಡವ್ರಿಗೆ ಧರ್ಮಗಳ ಕರ್ಮಗಳ ಪಾಂಡವರು. ಕೌರವ್ರು ಹೆಂಗಿದ್ರು, ಪಾಂಡವ್ರು ಹೆಂಗಿದ್ರು, ಇವ್ರು ಪಾಂಡವ ಧರ್ಮಕ್ಕೆ ಸೇರಿದವರು ಇವರೆಲ್ಲ.
ಏನು ಕೆಲವೊಂದಾರು ಕೌರವ ಧರ್ಮಕ್ಕೆ ಸೇರಿದವರು, ಬರೇ ಭ್ರಷ್ಟಾಚಾರ ಮಾಡ್ತಕ್ಕಂಥವ್ರು. ಪಾಂಡವರು ಎಷ್ಟು ಶ್ರಮ ಪಟ್ಟರು, ಎಷ್ಟು ಕೆಲಸ ಮಾಡಿದ್ರು, ಏನು ಮಾಡಿದ್ರು, ವನವಾಸಕ್ಕೆ ಹೋದಾಗ ಏನು ಮಾಡಿದ್ರು, ಎಷ್ಟು ತೊಂದರೆ ಕೊಟ್ಟರು ಕೌರವರಿಗೆ ತೃಪ್ತಿ ಆಗಿತ್ತು ದುಷ್ಟ ದುರ್ಯೋಧನಿಗೆ. ಅದಕ್ಕೆ ಸಮಾಜದಾಗ ಆ ದುರ್ಯೋಧನ ಕಂಪ್ನಿಗೂ ಅದಾರ, ಅಲ್ಲಲ್ಲಿ ಅದಾರ, ಇದು ಜೀವಂತ ಸತ್ತಿಲ್ಲ ಅದಾರ ಅವರು. ಅದಕ್ಕೆ ನಮ್ಮ ಇಲ್ಲಿಯ ಒಳಗವರು ನಮ್ಮ GS ಪಾಟೀಲ್ರು ಅದೆಲ್ಲ ಕೆಟ್ಟ ದುರ್ಬುದ್ಧಿ ದುರ್ವಿಚಾರ ಹೋಗಿ ಏನೋ ಸದ್ಬುದ್ಧಿ ಬರೀ ಸದ್ ವಿಚಾರ ಬರೀ ನಾವೆಲ್ಲ ಒಂದ. ಈ ರಾಜಕೀಯ ಧರ್ಮ ಐತೆ, ರಾಜಕೀಯ ಯಾವ ಧರ್ಮ? ದೇವ್ರು ಯಾವ ಜಾತಿಯವ? ದೇವ್ರು ಯಾವ ಜಾತಿಯವ? ದೇವ್ರ ಜಾತಿ ಐತೆ? ಎಲ್ಲ ನಾಮ ಹಾಕೊಂಡ್ವಿ ಎಲ್ಲ ಆ ಧರ್ಮ ಇದ್ರೆ ಆ ಜಾತಿ ಅಂತೇಳಿ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಬಸಂತ, ನಾನು ಬಸಂತ ಸುಮಾರು 5-6 ವರ್ಷ ಹೋಗಿದ್ದೆ ಮನೆಗೆ. ಆಮೇಲೆ ಏನಾರು ಹೇಳ್ಬೇಕಂತ ಹೋಗಿದ್ದೆ, ಯಪ್ಪ ಯಪ್ಪ ತಡೆಯತ್ತಿದ್ರು ಅವರು. ಎಂಥ ನಾನು ನೋಡಿದ್ರು ಅಷ್ಟರೊಳಗೆ ಎಂಥ ಗುಣ ಬಸವನ ಗುಣ ಅಂದ್ರೆ ಯಪ್ಪ ಬಂದ್ರೆ ಕುಂದಿತ್ತಿರು. ಹೋಗಿ ಮುಖ ತಗೊಂಡು ಭಸ್ಮ ಇಟ್ಕೊಂಡು ತುಂಬಿದ್ಗಳನ್ನು ತಮ್ಮಿ ನೀರು ತಗೊಂಡು ಊದಿ ಕಡ್ಡಿ ಕಾಯಿ ಭಸ್ಮ ಎಲ್ಲ ತಗೊಂಡ್ಬಂದು ಮೊದಲು ಪಾದ ಪೂಜೆ ಪಾದ ಮಾಡಿ ಪಾದ ಪೂಜೆ ಮಾಡ್ಕೊಂಡು ಪಾದ ಭಸ್ಮ ಪತ್ರಿ ಪುಷ್ಪ ಎಲ್ಲ ತಂದು ಮಾಡಿದ್ಮ್ಯಾಗ ಯಪ್ಪ ಹೇಳಪ್ಪ ಅಂತಿದ್ರು. ಇಂಥವ್ರೆಲ್ಲ ನೋಡಿದ್ರೆ ನೀವು ಈ ಸ್ವಭಾವದವ್ರು. ಅದಕ್ಕೆ ಮೇರುಗುಣ ಬಸಮ್ಮ ತಾಯಿಗಳು ಮೇರುಗುಣ, ಅದು ಏಟೇರು ಕಡಿಮೆನವರು ಅಂಥವ್ರ ಹೊಟ್ಟೆಗೆ ಇಂಥವ್ರು ಹುಟ್ಟ್ಯಾರ ಪಾಂಡವರು, ಪಂಚ ಪಾಂಡವರು. ಅದಕ್ಕೆ ಪಾಂಡವರು ಧರ್ಮ ಐತಿ ಹೊರತು ಕರ್ಮ ಇಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಜಗತ್ತು ಭಾಳ ಧರ್ಮಗಳದಾವು. ಇಸ್ಲಾಂ ಧರ್ಮ ಐತಿ, ಜೈನ ಐತಿ, ಬೌದ್ಧ ಎಲ್ಲ ಐತಿ. ಎಲ್ಲ ಹೇಳೋದು ಒಂದ, ಏಕಂ ಸತ್ಯುಬ್ರ ಬಹುಧಾ ವದಂತಿ, ಎಲ್ಲ ಒಂದ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಹೋಗಿ ಹೋಗ್ಬೇಕು ಹೊರತು ನಮ್ಮ ಮನೆ ಒಳಗೆ ಇರ್ಬೇಕದು. ಹುಟ್ಟಿದಾಗ ನಮ್ಗೆ ಉಸಿರು ಹೆಸರು ಇರಂಗಿಲ್ಲ. ಹುಟ್ಟಿದಾಗ ಉಸಿರು ಒಂದು ಹೆಸರು ಇರಂಗಿಲ್ಲ ನಮಗೆಲ್ಲ. ಸತ್ತಾಗ ಹೆಸರಿದ್ದು ಉಸಿರು ಇರಂಗಿಲ್ಲ. ಅದಕ್ಕೆ ಈ ಎರಡರ ಮಧ್ಯದಲ್ಲಿ ನಾವೇನು ಮಾಡ್ಬೇಕು, ಏನು ಸಾಧಿಸ್ಬೇಕು, ನಾಡಿಗೆ ಸಮಾಜಕ್ಕೆ ದೇಶಕ್ಕೆ ಏನು ಒಳ್ಳೇದು ಮಾಡಬೇಕು, ಆ ಕೆಲಸ ಮಾಡಬೇಕು. ಅದಕ್ಕೆ ಭಾಳ ಮಂದಿ ಶಾಸಕರು ಮಂತ್ರಿಗಳದಾರ, ತಾಯಿ ಬಗ್ಗೆ ಲಕ್ಷಣ ಇಲ್ಲ. ಇಂಥ ಕಾರ್ಯಕ್ರಮ ಮಾಡಿದವ್ರು ನಾನು ಅಲ್ಲಿ ಬ್ಯಾನೋಡೆ ಎಲ್ಲರೂ ಐತಂದ್ರೆ ನಮ್ಮ GS Patil ಕಾರ್ಯಕ್ರಮ ಐತೆ, ಮತ್ತೆ ಎಲ್ಲಿ ಯಾರು ಮಾಡಿಲ್ಲ. ತಾಯಿನ ಅಲಕ್ಷ್ಯ ಮಾಡ್ತಾರೆ ಜಗ್ಗಿ ಒಬ್ಬ ನೋಡಿ ಫೇಸ್ಬುಕ್ನಲ್ಲಿ ಬಂದಿದೆ. ಅದು ಬೆಂಗಳೂರು ಯಾವುದೋ ಒಂದು ಊರು, ದೊಡ್ಡ ಫ್ಯಾಕ್ಟ್ರಿ, ಸ್ಟೀಲ್ ಫ್ಯಾಕ್ಟ್ರಿ, ಯಜಮಾನ ಸಾವಿರಾರು ಕೋಟಿ ಶ್ರೀಮಂತ, ಇಬ್ಬರ ಗಂಡು ಮಕ್ಕಳು, ಅವ್ರು ಸಾಕಷ್ಟು ಓದಿಸಿದ್ರು, ಅಮೇರಿಕದಾಗ ಇದ್ದರು. ಅಕಸ್ಮಾತ್ ಸತ್ತ ತಂದೆ ಬಂದರು, ತಾಯಿ ಹೊರಗೆ ಹಾಕಿದ್ರು. ಇದ್ದು ಸಾವಿರಾರು ಕೋಟಿ ಆಸ್ತಿ ಹಂಚಿಕೊಂಡು ಹೋದ ತಾಯಿ ಹೊರಗೆ ಹೋದ್. ಇವತ್ತು ಬೆಂಗಳೂರಾಗ ಯಾವುದೋ ಒಂದು ರೊಟ್ಟಿ ಫ್ಯಾಕ್ಟ್ರಿ ರೊಟ್ಟಿ ಮಾಡ್ಕೊತಾರೆ ಅವ್ರ ಮನುಷ್ಯರು ಅವರು. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು, ಮರೆಯಲೆಂತು ನಾನು, ಮರೆಯಲೆ. ತಾಯಿ ಉಪಕಾರ ಮರೆಯೋಕ್ಕಾಗತ್ತೆ ನಮಗೆಲ್ಲ? ಅದು ಹೊಟ್ಟೆಗೆ ಒಂದು ಚೋಟಿತ್ತು, ನಾವು ಒಂದೇ ಚೋಟು ಕಡೆಗೆ ಬಂದು ಕಣ್ಣಾಗ ಕಣ್ಣಿಟ್ಟು ಜೋಪಾನ ಮಾಡಿ ದೊಡ್ಡವ್ರು ಮಾಡಿ ಎಲ್ಲ ಸಾಲಿ ಕಲಿಸಿ ಎಲ್ಲ ಮಾಡಿ ಹಂತಕ್ಕೆ ತಂದು ಮದುವೆ ಮಾಡಿದ್ಮ್ಯಾಗ ತಂದೆ ತಾಯಿ ಮತ್ತೆ ಹೋಗ್ತಾರೆ. ಅದು ಮನುಷ್ಯರಾದವರು.
ಅದಕ್ಕಂತ ದೃಷ್ಟಿಯಿಂದ ತಾಯಿ ಉಪಕಾರ ಮಾಡಿ. ಯಾಕಂದ್ರೆ ಎಮ್ಮನ್ನು ಹೊಡೆದ್ರು ತಾಯಿ ಅಲ್ಲವೇ? ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟಗಳಲ್ಲಿ ಹೊತ್ತು ಸಾವು ನೋವು ಸಹಿಸಿದಳು ತಾಯಿ ಅಲ್ಲವೇ? ಒಂದು ಹೆರಿಗೆ ಆದ್ರೆ ಒಂದ್ಸಲ ಸತ್ತು ಹುಟ್ಟಿದಂಗೆ ಹೆಣ್ಮಕ್ಳು. ಒಂದ್ಸರಿ ಒಂದು ಹೆರಿಗೆ ಆದ್ರೆ ಒಂದ್ಸಲ ಸತ್ತು ಹುಟ್ಟಿದಂಗೆ. ಇಂಥ ದೊಡ್ಡ ಕೆಲಸ, ಭೂಮಿಗಿಂತ ಭಾರವಮ್ಮ ನಿನ್ನ ಉಪಕಾರ ಅಂತ. ಈ ಭೂಮಿನಕ್ಕಿಂತ ದೊಡ್ಡ ಉಪಕಾರ ನಿನ್ನ ಉಪಕಾರ. ಅದಕ್ಕಂತ ದೃಷ್ಟಿಯಿಂದ ನಿಜವಾದ ತಾಯಿ ಮಹತ್ವ ತಿಳ್ಕೊಂಡು ಯಾರು ಅದಂದ್ರೆ ನಮ್ಮ ಜೆ.ಎಸ್. ಪಾಟೀಲ್ ಅಣ್ತಮ್ಮಂದ್ರು ಯಾರು ಅವರ. ಈ ತಾಯಿ ಪುಣ್ಯತಿಯನ್ನು ಮಾಡ್ತಕ್ಕಂಥವ್ರು ಎಷ್ಟು ಮಂದಿ MLA, ಎಷ್ಟು ಮಂದಿ ಮಂತ್ರಿಗಳು ನೋಡಿರಲ್ಲ? ಇಲ್ಲ ಇಲ್ಲ. ಎಷ್ಟು ವರ್ಷ ನಾನು 21 ವರ್ಷ ಬಂದೇನೆ, ಒಂದು ವರ್ಷ ತಪ್ಪಿಸೇ ನಾನು. ಎಂದು ಪ್ರಾರಂಭ ಅಂತ ಮೊದಲೇದು ತಾಯಿ ಸ್ವರ್ಣೋತ್ಸವ ಅವತ್ತಿಂದ ವರ್ಷ ಬಂದೇನೆ, ಒಂದು ವರ್ಷ ತಪ್ಪಿಸೇ ಇಲ್ಲ ಅವೆಲ್ಲ. ಅದಕ್ಕೆ ಅವತ್ತು ಇವತ್ತಿನ ತನಕ ಶ್ರೇಷ್ಠವಾದ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದು. ಸಮಾಜ ಒಳಗೆ ಮಾದರಿ ಕಾರ್ಯಕ್ರಮ ಮಾಡಬೇಕು, ಎಲ್ಲ ಮಾಡಬಾರ್ದು. ಸುಮ್ಮನೆ ಡೋಂಗಿ ಹೋದ, ಅಲ್ಲಿ ಹೋದ, ಇಲ್ಲಿ ಹೋದ, ಜಾತಿ ಮಾಡಿದ, ಅದು ಜಾತಿ ಅಂದ್ರೆ ಅದು ವಿಷ ಅದು ಯಾವಾಗಲೂ. ಅದಕ್ಕೆ ನಮ್ಮ ಭಕ್ತಿ ಪರಿಶುದ್ಧವಾಗಿತ್ತಂದ್ರೆ ದೇವ್ರು ಮುಟ್ಟುತ್ತದು. ಪರಿಶುದ್ಧ ಭಕ್ತಿ ಬೇಕು. ನಮ್ಮಿಂದ ಏನು ಬೇಕು? ಬೆಳ್ಳಿ ಬಂಗಾರ ದುಡ್ಡು ಬೇಕಾ ಬಂಗಾರಿಗೆ ದೇವ್ರಿಗೆ? ಅಂತ ತೊಗೊಂಡು ಏನು ಮಾಡ್ತಾನೆ ದೇವರು? ದೇವ್ರ ಗುಡಿಯಾಗ ಒಂದು ಪಂಡ್ ಬಾಕ್ಸ್ ಇಟ್ಟಿರ್ತಾರೆ, ಹಾಕ್ತಾರೆ ದುಡ್ಡೆಲ್ಲ. ತಿರುಪತಿ ತಿಮ್ಮಪ್ಪನಾಗ ಇಷ್ಟು ಬಂಗಾರ ಇತ್ತು, ಇಷ್ಟು ಬಂಗಾರ ಬಂದಿರ್ತದೆ, ದುಡ್ಡು ಬಂದಿರುತ್ತೆ. ಆ ತಿಮ್ಮಪ್ಪ ರೊಕ್ಕ ತೊಗೊಂಡು ಬಡ್ಡಿ ವ್ಯವಹಾರ ಮಾಡ್ತಾನೆ ತಿಮ್ಮಪ್ಪ. ಈ ಬಡ್ಡಿ ವ್ಯವಹಾರ ಮಾಡ್ತಾನೆ. ಏನು ತಿಮ್ಮಪ್ಪನಿಗೆ ಭಕ್ತಿ ಬೇಕು, ಮತ್ತೆ ಏನು ಬೇಕಾಗಿಲ್ಲ. ಅದಕ್ಕೆ ಜನಗಳು ಹೆಂಗದಾರಂದ್ರೆ, ಕದ್ದು ಹೂಗಳು ತಂದು ಪೂಜಿಸೋರು ಕೆಲವರು ನಿನ್ನನ್ನು, ಕದ್ದು ಕಾಸುಗಳು ತಂದು ಕರ್ಪೂರ ಉರಿಸೋರು ಕೆಲವರು ನಿನ್ನ ಮುಂದೆ, ಲಂಚದ ಹಣದಿಂದ ಪಂಚಾಮೃತ ತರುವರಾರು, ಕಾಳ ಸಂತಿ ಹಣದಿಂದ ಪಲ್ಲಕ್ಕಿ ಕೊಡಿಸುವರಾರು, ಪರ್ಮಿಟ್ಟಿನ ಹಣದಿಂದ ಪ್ರಸಾದ ಹಂಚುವರಾರು, ಕಂಟ್ರೋಲಿನ ಕಾಂಚಾಣದ ಕಳಸುವರಾರು. ಈ ಕದ್ದುಣ್ಣುವ ಕದೀಮರ ಕಳ್ಳ ಭಕ್ತಿಯನ್ನು ಕಂಡು ಕದ್ದು ನಿಲ್ಲುತ್ತೇವೆ ಸ್ವತಂತ್ರ ಸಿದ್ದೇಶ್ವರ. ಇಂಥ ಭಕ್ತಿ ಬೇಕಾಗಿಲ್ಲ ನಮ್ಗೆ, ಪರಿಶುದ್ಧವಾದ ಭಕ್ತಿ ಬೇಕು. ಅಮ್ಮ ನಮಸ್ಕಾರ ಕೊಟ್ಟೋದ್ಲು. ನಮ್ಮ ಹೆಣ್ಮಕ್ಳಿಗೆ ಇದ್ದ ಹೊರಗೆ ಬರುವ ಅವಕಾಶ ಇದ್ದೇ ಇಲ್ಲ. 12ನೇ ಶತಮಾನದ ಬಸವಣ್ಣ ಅವಕಾಶ ಮಾಡಿಕೊಟ್ಟ. ಅಕ್ಕ ಮಹಾದೇವಿ ಅಂತ ಮಹಾಜ್ಞಾನಿ ಸಮಾಜ ಹುಟ್ಟಿದ ಅಕ್ಕ ಮಹಾದೇವಿ ಅಂತವರು. ಎಂಥ ಜ್ಞಾನಿ ಅಕ್ಕ ಮಹಾದೇವಿ! 8ನೇ ವಯಸ್ಸಿಗೆ ದೀಕ್ಷೆಯನ್ನು ಹೊಂದಿ ಶಿವಾನುಭವ ಇಲ್ಲಕ್ಕೆ ಎತ್ತಿ ಮಾಮ ಅಕ್ಕ ಬರ್ರಿಪ್ಪ ಅಂತೇಳಿ. ಇವತ್ತಿನ ಜನಗಳಿಗೆ ಭಾಳ ಬೇಕು, ಸಂಸ್ಕಾರ ಬೇಕು ಭಾಳ. ಸಂಸ್ಕಾರ ಅಂತ ಏನೈತಿ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಂಸ್ಕಾರ ಅಂದ್ರೆ ಮನುಷ್ಯನಲ್ಲವ. ಅದಕ್ಕೆ ಅಂತ ದೃಷ್ಟಿಯಿಂದ ಒಂದೊಂದು ಧರ್ಮದಾಗ ಒಂದೊಂದು ಸಂಸ್ಕಾರ ಐತಿ. ಆ ಸಂಸ್ಕಾರ ತಿಳ್ಕೊಂಡು ಮತ್ತೊಂದು ಹಣಿಕೆಯಾಗಿ ನಾವು ಒಳ್ಳೇದು ಬಯಸೋ ಹೊರತು ನಂದ ಚಲೋ ನಾನ ಚಲೋ ಅಂದ್ರೆ ನಮ್ಮಂಥ ಕೆಟ್ಟವ್ರು ಯಾರಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ ಹೇಳಿದಾಗ ದೈವದ ಧರ್ಮದ ಅದಾವದಯ್ಯ, ದೈವ ಬೇಕು ಸಕಲ ಪ್ರಾಣಿಗಳಿಗೆ, ದೈವೇ ಧರ್ಮದ ಮೂಲ ಅಂತ ಬಸವಣ್ಣ ಹೇಳಿದಾಗ ದಯ ನಮಗೆ ಎಲ್ಲರಿಗೂ ಬೇಕೇ ಬೇಕು. ನಮಗೆ ಕ್ರಿಸ್ತನ್ ಸಿಲುಬೆಗೇರಿಸೋದು, ಯೇಸು ಕ್ರಿಸ್ತ ಸಿಲುಬೆಗೇರಿಸೋದು ಅಲ್ಲ. ಇಲ್ಲಿ ಮನೆ ಬಡಿದ್ರು, ಇಲ್ಲಿ ಮನೆ ಬಡಿದ್ರು, ಇಲ್ಲಿ ಮನೆ ಬಡಿದ್ರು, ಅವ ಸಿಟ್ಟು ಬಂದು ಶಾಪ ಕೊಟ್ಟನ.
ಕ್ರಿಸ್ತ ಏನು ಮಾಡಲಿಲ್ಲ. ಅವ ಏನಂದ, ಇಷ್ಟಾದರೂ ಕೂಡ ಅವರು ಶಾಪಕ್ಕೆ ಏನು ಮಾಡಲಿಲ್ಲ. ಓ ಮೈ ಗಾಡ್ ಅಂದವ. Oh my God, they don't know what we are doing now, this is sin, they don't know what we are doing, you don't punish 'em, you don't punish 'em. ನಾವು ಏನು ಮಾಡ್ತಿದ್ವಿ, ಇದು ಪಾಪ ಅಂತ ಗೊತ್ತಿಲ್ಲ ಪಾಪ ಅವ್ರಿಗೆ. ಓ ನನ್ನ ದೇವರೇ, ಅವ್ನು ಕ್ಷಮಿಸಪ್ಪ, ಅವ್ರ ಶಿಕ್ಷೆ ಕೊಡಬೇಡಪ್ಪ ಅಂದವ. ಇದು ಎಷ್ಟು ದೊಡ್ಡ ಗುಣ ಇದು, ಎಂಥ ದೊಡ್ಡ ಗುಣ ಅಂತ. ಅದಕ್ಕೆ ದೊಡ್ಡವರು ದೊಡ್ಡ ಗುಣ ಇರಬೇಕು, ಯಾವತ್ತು ಸಣ್ಣ ವಿಚಾರ ಎಂದು ಮಾಡಲೇಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಬಸಮ್ಮ ತಾಯಿ ಬಹಳ ದೊಡ್ಡ ಮೇಲ್ಗುಣದಂಥ ವ್ಯಕ್ತಿ. ಬಸಮ್ಮ ತಾಯಿಯವರು ಬಹಳ ದೊಡ್ಡ ಗುಣ, ಮಾದರಿ ವ್ಯಕ್ತಿಗಳೆಲ್ಲ. ಯಾಕೆ ಮಾಡಿ ಸಮಾಜ ಇಂಥ ಕಾರ್ಯಕ್ರಮ ಯಾಕೆ ಮಾಡ್ತಾರೆ ಅಂದ್ರೆ, ಇಂಥ ತಾಯಂದಿರಬೇಕು ಸಮಾಜ, ಕರ್ನಾಟಕ ದೇಶಕ್ಕೆ ಸಂಪತ್ತು ಭರಿತವಾದ ವ್ಯಕ್ತಿಗಳೆಲ್ಲ ಇವರು. ಅದಕ್ಕಂಥ ದೃಷ್ಟಿಯಿಂದ ನಮ್ಮ ಧರ್ಮ ಇರಬೇಕು, ಜಾತಿಗಿಂತ ಧರ್ಮ ಹೆಚ್ಚಾಗಿರ್ಬೇಕು. ಈ ಊರಾಗ ಅನೇಕ ಜಾತಿಗಳಿದಾವೆ, ಭಾಳ ಮಂದಿ ಬಂದಿರ್ಬೇಕಲ್ಲ, 18 ಜಾತಿಯವರು. ಬಹುತೇಕ ಊರಾಗ ಎಲ್ಲ ಸಮಾಜ ಮಂದಿ ನಮ್ಗೆ ಕರೀತಾರೆ, ಎಲ್ಲ ಸಮಾಜ ನಮ್ಮನ್ನು ಎಲ್ಲ ಸಮಾಜದ ಕಾರ್ಯಕ್ರಮಕ್ಕೆ ನಾವು ಹೋಗ್ತೀವಿ. ಇವ್ರ ಕಾರ್ಯಕ್ರಮ ಹೋಗ್ತೀವಿ, ಮತ್ತೊಂದು ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಸಮಾಜ ತತ್ವಗಳು ಒಂದ, ನಮ್ಮ ಪಂಚಾಚಾರ ಅಂತದವು, ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಅಂತ. ಇಸ್ಲಾಂ ಧರ್ಮ ಅಲ್ಲಿ ಪಂಚಾಚಾರಗಳು, ಇಸ್ಲಾಂ ಧರ್ಮ ಅವ್ಯಾವು? ನಮಾಜ್, ರೋಜಾ, ಜಕಾತ್, ಕಲ್ಮಾ, ಹಜ್, ಇವು ಶ್ರೇಷ್ಠವಾದ ಪಂಚಾಚಾರಗಳು. ಎಲ್ಲ ಧರ್ಮಗಳು ಎಲ್ಲ ಒಂದ, ಏತಂ ಸತ್ಯ ಪ್ರಾಭವದ ವದಂತಿ, ಎಲ್ಲ ಒಂದ, ಬೇರೆ ಬೇರೆ ಇಲ್ಲ ಇಲ್ಲ. ಗೀತೆ ಅದ ಐತಿ, ಗೀತೆ ಅದಾವು, ಆಗಮ ಉಪನಿಷತ್ ಅವ, ಎಲ್ಲ ಒಂದ ಹೇಳ, ಬೇರೆ ಇಲ್ಲ ಇಲ್ಲ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಮಾಡುವಂಥ ಕಾರ್ಯ ಶ್ರೇಷ್ಠವಾದ ಕಾರ್ಯಕ್ರಮ, ಭಾಳ ಒಳ್ಳೆಯ ಮಾತು. ನಾವು ಭುವನೇಶ್ವರ ಸ್ವಾಮಿ ಭಾಳ ಚೆನ್ನಾಗಿ ಮಾತಾಡಿದರು. ಈ ಟೈಮ್ ಭಾಳ ಇದೆ, ನಮಗೂ ಟೈಮೇ ಬೇಕು ಮಾತಾಡೋಕೆ. ಎಲ್ಲ ಮಾತಾಡಿ ಮತ್ತೆ ಕೆಲಸ ಮಾತಾಡೋದು, ಇನ್ನು ಮಾತಾಡೋ ಕೆಲಸ ಒಳ್ಳೆಯ ಇಲ್ಲ ಈಗ. ಅದಕ್ಕಂತ ದೃಷ್ಟಿಯಿಂದ ನಾವು ಒಗ್ಗಟ್ಟಾಗಬೇಕು, ಒಂದಾಗಬೇಕು, ಶ್ರೇಷ್ಠ ವ್ಯಕ್ತಿ ಹುಡುಕಿ ನಮ್ಮ ತಾವು ಇಟ್ಟು ನಮ್ಮ ಹತ್ರ ಇಟ್ಕೋ, ಮನುಷ್ಯ ಇಟ್ಕೋಬೇಕು. ನಮ್ಮ ಜಿ.ಎಸ್. ಪಾಟೀಲ್ರು ಎಷ್ಟು ಕೆಲಸ ಮಾಡ್ಯಾರ, ಏನಂತ ಕೆಲಸ ಮಾಡ್ಯಾರ, ಯಾರು ಒಳ್ಳೇದು ಮಾಡ್ಯಾರ, ಎಷ್ಟು ಕೆರೆಗಳು ಕಟ್ಸಿದ್ರು, ಏನು ಮಾಡಿದ್ರು, ಇದ್ರ ಬಗ್ಗೆ ಲಕ್ಷ್ಯ ಇರಬೇಕು. ನಾನು ಅಧಿಕಾರಕ್ಕೆ ಬಂದೆ MLA ಆದಂತೂ ಗರ್ವ ನಮ್ಮಲ್ಲಿ ಬಂತಂದ್ರೆ ಇನ್ನೊಮ್ಮೆ ಓಟ್ ಹಾಕೋದು ಯಾರಿಗೆ ಅವ್ರಿಗೆ. ಇವ್ರು ಹೆಂಗಂದ್ರೆ ಬಾಗಿದ ತಲೆ ಮುಗಿದ ಕೈಯಾಗಿರಿ ಸಯ್ಯ ಅಂತಂದ್ರೆ ನಮ್ಮ ಶಾಸಕರು ಹಂಗದಾರೆ. ಇವರು ಶ್ರೇಷ್ಠವಾದ ವಿಚಾರವಂತರು, ಅಟ್ಟ ಭಕ್ತಿವಂತರು. ಈ ಭಕ್ತಿ ಮತ್ತೊಬ್ಬರಿಂದ ಕಾಣೋದಿಲ್ಲ. ಅದಕ್ಕಂತ ದೃಷ್ಟಿಯಿಂದ ನಿಮ್ಮೆಲ್ಲ ಲಕ್ಷ್ಯ ಜಿ.ಎಸ್. ಪಾಟೀಲ್ ಇರಲಿ ಅವರೆಲ್ಲ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ, ಒಂದಾಗಿ ಹೋಗೋಣ. ಗಜೇಂದ್ರ ಎಲ್ಲ ಸಮಾಜ ಒಂದ, ನಮ್ಮ ಸಮಾಜ, ನಮ್ಮದ ಜನ, ನಮ್ಮದು ಬಸವಣ್ಣ ಹೇಳಿದಾಗ ಇವ ನಮ್ಮವ, ಇವ ನಮ್ಮವನದು ಹೊತ್ತು ಇವ ನಾರು ಅನ್ನೋದು ಬೇಡ ಬೇಡ. ಅದಕ್ಕಂತ ದೃಷ್ಟಿಯಿಂದ ಈ ಕಾರ್ಯಕ್ರಮದಾಗ ನಮ್ಮ ನಿಜಾಮುದ್ದೀನ್ ಯಾವ ಕಾರ್ಯಕ್ರಮ ಇಬ್ಬರು ಕೊಡಿರ್ತೀವಿ ಕಾರ್ಯಕ್ರಮದಾಗ ಗಜೇಂದ್ರಗಡದಾಗ ಯಾವ ಸಮಾಜದ ಕಾರ್ಯಕ್ರಮ ಇರಲಿ, ಎಲ್ಲ ಕಾರ್ಯಕ್ರಮ ಇರ್ತಕ್ಕ ನಾವು ಇಬ್ಬರ ಎಲ್ಲ ಕಾರ್ಯಕ್ರಮದಾಗ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಭಾವೈಕ್ಯತೆ ಬರಲಿ, ಒಂದಾಗಿ ಎಲ್ಲ ಧರ್ಮ ಸಿದ್ಧಾಂತ ಹೇಳ್ದ ಅವನ ಬುದ್ಧ ಹೇಳಿದ, ಏನು ಹೇಳಿದ, ನಾಲ್ಕ ಮಾತು ಹೇಳಿದ. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ. ಇವ ಮುತ್ತಂದ್ರೆ ನಮ್ಮ ಮೂರು ಮಾತು ಹೇಳಿದ, ಮತ್ತೆ ಬೇರೆ ಹೇಳಿಲ್ಲ ಏನು.
ಇದು ಎಲ್ಲ ಯೂನಿವರ್ಸಲ್ ಆಗಿದೆ, ಎಲ್ಲರಿಗೂ ಬೇಕಂತ ಮಾತುಗಳು. ಅದಕ್ಕಂತ ದೃಷ್ಟಿಯಿಂದ ಭಾಳಷ್ಟು ವಿಚಾರ ಮಾಡಿ ನಮ್ಮ ಇಲ್ಲಿ ಸಂಘಟನಾ ಸಮಿತಿಯವರು, ನಮ್ಮ ಶಾಸಕರು ವಿಚಾರ ಮಾಡಿ ಅಮ್ಮನ ಆದರ್ಶಗಳೊಂದಿಗೆ ಜನರಿಗೆ ಸದ್ಬೋಧ ಸದ್ವಿಚಾರಗಳು ಬೇಕು, ಅದಕ್ಕಿಂತ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮ ಜೊತೆಗೆ ನಮ್ಮ ಭಕ್ತಿ ಒಂದು ಸತ್ಯ ಇರಬೇಕು. ಭಕ್ತಿ ಡೋಂಗಿ ಭಕ್ತಿ ಇರಬಾರ್ದು, ಸತ್ಯ ಶುದ್ಧವಾದ ಭಕ್ತಿ ಇರಬೇಕು, ಒಳ್ಳೇದಿರಬೇಕು. ಡೋಂಗಿ ಭಕ್ತಿ ಮಾಡಿ ಇವತ್ತೆಲ್ಲ ಕೆಡಕಾಗತ್ತ, ಕೆಡಗಾಲ ಬರ್ತು ಹೊರ್ತು ಬರೋದಿಲ್ಲ. ಒಬ್ಬ ಹೆಣ್ಮಗಳಿಗೆ ಮದುವೆಯಾಗಿ 20 ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ ಆಕೆಗೆ. ಹನುಮಪ್ಪ ಗುಡಿ ಒಂದು ದಿವಸ, ಯಪ್ಪ ಹನುಮಪ್ಪ, ನನಗೆ ಮದುವೆಯಾಗಿ 20 ವರ್ಷ ಆಗೈತಿ, ಮಕ್ಕಳಾಗಿಲ್ಲ, ನೀವು ಒಂದು ಗಂಟು ಕೊಟ್ಟೆ ಅಂದ್ರೆ ನಿನಗೆ ಪಾರ ಮೀಸಿ ಕಣ್ಣು ಒಟ್ಟು ಕೊಡಿಸ್ತೇನೆ ಅಂತ. ಏನು ದೊಡ್ಡ ಕೊಡಿಸ್ತಿಲ್ಲ, ಇಲ್ಲಿ ಸಿಗ್ತಾ ಜೋಗಿ ಇರ್ತದೆ. ನೋಡಿದ ಹನುಮಪ್ಪ ಪಾಪ ಭಾಳ ಕೇಳ್ತಾ ಇತ್ತು ಗುಂಡು ಹನುಮಪ್ಪ ಕಣ್ತು ಪರ ಕಣ್ತ ಬಿಚ್ಚಿದ ತಥಾಸ್ತು ಒಂದು ಹನುಮಪ್ಪ ಆತ ಆಶೀರ್ವಾದ ಮಾಡಿದ. ವರ್ಷ ತುಂಬ ಗಂಟು ಹಿಡಿದಕ್ಕೆ 6 ತಿಂಗಳ, ವರ್ಷ, 2 3 4 5 6 7 9 10 ವರ್ಷ ಆದರೂ ಆ ಕಣ್ಣು ಕ್ವಾರಿ ಮೀಸಿ ಕೊಡಿಸಿಲ್ಲಕ್ಕೆ. ಮತ್ತೊಂದು ಬಂದ ಯಪ್ಪ ಅಂದ ಹನುಮಪ್ಪ. ಆಕಿ ಮಾರಿ ನೋಡಂತ ಹನುಮಪ್ಪ ಇತ್ತ ಹೊರಬಿಟ್ಟು ಹಿಂಗ. ಹನುಮಪ್ಪ ಸೊಟ್ಟ ನೆಟ್ಟಗೆ ದಮ್ಮಾಗೈತೆ, ಸೊಟ್ಟ ಐತಿಲ್ಲ, ಈಕೆ ಮಾರಿ ನೋಡಿದ್ರೆ ಇತ್ತ ಹೊರಬಿಟ್ಟು ಹನುಮಪ್ಪ ಇತ್ತಾಗ. ಚಿಂತೆ ಬಿತ್ತಲ್ಲ ಊರು ಹಿರಿಯರಿಗೆ, ಊರಾಗಿ ಚಿಂತೆ ಬಿತ್ತು, ಹನುಮಪ್ಪ ಸೊಟ್ಟ ಐತಿ, ಹನುಮಪ್ಪ ಸೊಟ್ಟ ಆಗೈತೆ ಅಂತ. ಹಂಗಾರೆ ಏನು ಮಾಡೋದು? ಇದು ಊರಾಗಿದ್ದು ಎಲ್ಲ ಮುತ್ತೈದ್ರು ಬಂದು ಆರತಿ ಬೈಬಿಟ್ರೆ ಸೊಟ್ಟ ಮಾರಿ ನೆಟ್ಟಗಾಗತ್ತ ಅಂತ ಹಾಕಿ ಡಂಗರ ಹಾಕ್ಸಿದ್ರು. ಊರ್ ಮಂದಿ ಎಲ್ಲ ಪಾಪ ಹೆಣ್ಮಕ್ಳು ಇಟ್ಕೊಂಡು ಎಲ್ಲ ಮಾಡಿ ಬಂದು ಎಲ್ಲರ ಕಾಸ ಎಲ್ಲರೂ ಬಂದು ಇಡೀ ಊರು ಮಂದಿ ಆಯ್ತು, ಒಬ್ಬರು ಉಳಿದ ಎಲ್ಲರೂ ಮಾಡಿದ್ರು. ಸೊಟ್ಟ ಇದ್ ಮಾಡಿ ಸೊಟ್ಟ ಐತಿ, ನೆಟ್ಟಗಾಗಲಿಲ್ಲ ಅದು. ಏನು ಅವರು ಚಿಂತೆ ಐತಿ ಮತ್ತೆ ಹಿರಿಯರಿಗೆ ಆಕೆ ಬೇಕು ಊರು ದಿಬ್ಬರದಿಂದ ಬೇಕು ಆಕೆ ಬಂದು ಬರ್ರ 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 ಬಂದು ಅದಿದ್ದ ಬಂದು ಏ ಹನುಮಪ್ಪ ಅಂದ. ಹನುಮಪ್ಪ ಅಂದಿಬಿಟ್ಟ. ಯಾಕವ ಅಂದ, ಬುದ್ಧರಿಗೆ ಗೊತ್ತೈತಿ ನಿನಗೆ, ಗೊತ್ತೈತಿ ನಿನಗೆ, ಹರಕೆ 12 ವರ್ಷದ, ಹರಕೆ 12 ವರ್ಷ ನನ್ನ ಮಗ್ಗಿಂದ ಈಗ 10 ಹರಕೆ ಬದುಕೈತಿ ಹೋಗಕ್ಕೆ. ಎಂತ ಕಾಲ ಬಂತಪ್ಪ ದಿಕ್ಕತಿದಂಗಾಗೈತಿ, ಇಂತಿಂತ ಬಂದು ಹುಟ್ಟ ಜಗತ್ತಿನೊಳಗೆ ಎಂತ ಚಲೋ ಬಂದು ಹುಟ್ಟಾರಪ್ಪ. ಅಯ್ಯೋ ಕತಿಯ, ದೇವ್ರ ಬುದ್ಧಿ ಹೇಳೋರು, ಮಠಮಾನ್ಯ ಆಸ್ತಿ ಹೊರೆಯವರು, ಮಠಮಾನ್ಯ ಹೊರೆಯವರು, ಇಂಥ ಜಗತ್ತು ಮಂದಿ ಹುಟ್ಟೈತಿ. ಏನು ಮಾಡ್ತೀರಿ ನೀವೆಲ್ಲ? ಅದಕ್ಕಿಂತ ಕಾಲದೋಗಿ ಜಾಗೃತವಾಗಿರ್ಬೇಕು, ಸಮಾಜ ಜಾಗೃತವಾಗಿರ್ಬೇಕು. ಒಳ್ಳೇದಕ್ಕೆ ಒಳ್ಳೇದು, ಕೆಟ್ಟ ಧರ್ಮ ಧರ್ಮ, ಕರ್ಮ ಕರ್ಮ. ಇಂಥ ಕಾಲದೊಳಗೆ ನಾವೆಲ್ಲ ಬಹಳಷ್ಟು ಒಗ್ಗಟ್ಟಾಗಿ ಒಂದಾಗಿ ಯಾರಿಗೆ ಅನ್ಯಾಯ ಆಗಬಾರ್ದು, ಯಾರಿಗೆ ಕಡುಕಾಗಬಾರ್ದು, ಆ ದೃಷ್ಟಿ ಇಟ್ಕೊಂಡು ಹೋಗೋಣ. ಆ ದೂರದೃಷ್ಟಿ ಇಟ್ಕೊಂಡು ನಮ್ಮ ಶಾಸಕರು ಈ ಕೆಲಸ ಮಾಡಿದಾರೆ, ಒಳ್ಳೆ ಕೆಲಸ ಮಾಡಿದಾರೆ. ನಮ್ಮೂರು ಎಲ್ಲ ಜನಗಳು, ಎಲ್ಲ ಸಮುದಾಯದವರು ಕೂಡ್ಕೊಂಡು ಒಗ್ಗಟ್ಟಾಗಿ ಅವತ್ತೆಲ್ಲ ಮಂದಿ ಬಂದಿತ್ತು. ಎಷ್ಟು 18 ಸಮಾಜ ಬಂದಿರ್ ನೀವೆಲ್ಲ, 18 ಸಮಾಜದವರು. ಎಷ್ಟು ಭಾವೈಕ್ಯತೆ, ಇದೇ ಭಾವೈಕ್ಯತೆ ಕಾಯಮಿರಲಿ ಊರಾಗ, ಎಲ್ಲ ಕಾಯಮಿರಲಿ. ಇವತ್ತು ಅಷ್ಟೇ ಇರಬಾರ್ದು. ಕರ್ಸಿದ್ರೆ ಹೆಂಗ ಶಾಲೆ ಹೊಚ್ಚಿದ್ರು ಕೂತಿದ್ವಿ, ಮತ್ತೆ ನಮ್ಮ ನಮಗ ನಿಮ್ಮ ನಿಮಗ, ನಮ್ಮ ನಮಗ ನಿಮ್ಮ ನಿಮಗ, ಹೀಗೆ ಅನ್ಬಾರ್ದು.
ದೇವ್ರಿಗೆ ಹೋಗಿ ಎಡಿ ತೊಗೊಂಡು ಹೋಗ್ತೀರಿ, ನೀವು ಹೆಂಗೆ ಹೇಳ್ತೀರಿ? ನನಗೆ ಬೆಲ್ಲ ನಿನಗಿಲ್ಲ, ನನಗೆ ಬೆಲ್ಲ ನಿನಗಿಲ್ಲ. ದೇವ್ರಿಗೆ ಎಡಿ ಇತ್ತು. ಹೆಂಗೆ ದೇವ್ರಿಗೆ ಎಡಿ ಇತ್ತು? ಹಿಂಗಲ್ಲ, ಎದ್ದು ಉಂಡಿಲ್ಲ ಮುಂದೆ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಅಂತ. ಇಂಥ ಭಕ್ತಿ ಬೇಡ ನಮಗೆಲ್ಲ, ಪರಿಶುದ್ಧವಾದ ಭಕ್ತಿ ಬೇಕು. ಅಂದ್ರೆ ದೇವರು ಒಲಿವು ನಮಗೆ ಆಗ್ತದ. ಬಸಮ್ಮ ತಾಯಿ ಅಂತ ಭಕ್ತಿ ಮೇಲೆ ಬಸಮ್ಮ ತಾಯಿ ಅಂತ ಪರಿಶುದ್ಧವಾದ ಭಕ್ತಿ ಮೇಲೆ ಬಸಮ್ಮ ತಾಯಿ. ಅದಕ್ಕಾಗಿ ಇಂಥ ಮಕ್ಳು ಹುಟ್ಟಾರೆ. ಯಾರು? ಧರ್ಮರಾಯ, ಭೀಮ, ನಕುಲ, ಸಹದೇವ, ಪಂಚ ಪಾಂಡವರು ಎಷ್ಟು ಧರ್ಮ ಎಷ್ಟು ತೊಂದರೆ ಕೊಟ್ಟರು ಪಾಪಿಗಳು, ಎಷ್ಟು ತೊಂದರೆ ಕೊಟ್ಟರು, ಹೊರಗೆ ಜಯ ಅವರ ಸಿಕ್ತಿಲ್ಲ. ಎಲ್ಲ ಆಯ್ತು. ಆ 101 ಜನ ಒಬ್ರು ಉಳಿದ್ರೆ ಅವ್ರು ಕೌರವರು. ಕೌರವ್ರ ಬುದ್ಧಿ ಬೇಡ ನಮಗೆ, ಪಾಂಡವ್ರ ಬುದ್ಧಿ ಬರಲಿ, ಕೌರವ್ರ ಬುದ್ಧಿ ಬರೋದು ಬೇಡ. 101 ಒಬ್ಬರು ಉಳಿದ್ರೆ ಅವ್ರು ಯಾರು ಉಳಿಲಿಲ್ಲ, ಕೈ ಪಾಂಡವರು ಉಳಿದ್ರು, ಜಯ ಸಿಗ್ ಆಯ್ತು. ಮತ್ತು ಧರ್ಮದ ಮತ್ತೆ 36 ವರ್ಷ ರಾಜ್ಯಭಾರ ಮಾಡಿ ಸ್ವರ್ಗಕ್ಕೆ ಹೋದ್ರಲ್ಲ. ಅದಕ್ಕಂತ ದೃಷ್ಟಿ ನಾವು ಮಾಡುವ ಕೆಲಸ ಒಳ್ಳೆ ಕೆಲಸ ಮಾಡೋಣ, ಒಳ್ಳೇದನ್ನ ಮಾಡೋಣ, ಕೆಟ್ಟ ಕೆಲಸ ಮಾಡೋದು ಬೇಡ. ದೊಡ್ಡವರಲ್ಲಿ, ಮಹಾತ್ಮರಲ್ಲಿ, ಗುರುಗಳಲ್ಲಿ, ಮಠಮಾನಿಗಳಲ್ಲಿ ದೇವರಲ್ಲಿ ಭಯ ಇಟ್ಕೊಂಡು ಹೋದ್ರೆ ನಮ್ಗೆ ಒಳ್ಳೇದಾಗ್ತದೆ. ಅದಕ್ಕಾಗಿ ಈ ಕಾರ್ಯಕ್ರಮ, ಮತ್ತೆ ಬೇರೆ ಏನಿಲ್ಲ. ನಮ್ಮ ಜಿ.ಎಸ್. ಪಾಟೀಲ್ರು ಈ ಕಾರ್ಯಕ್ರಮ ಜನಗಳು ಮಾಡ್ತಾರೆ, ಅವ್ರು ಹೇಳಂಗಿಲ್ಲ, ಮಾಡ್ತಾರೆ. ಯಾಕಂದ್ರೆ ಈ ನಾಡಿನಲ್ಲಿ ಬೇಕಂತ ಅತ್ಯಂತ ಪ್ರೀತಿಯಾದ ವ್ಯಕ್ತಿ ನಮ್ಮ ಶಾಸಕರು ಜಿ.ಎಸ್. ಪಾಟೀಲ್ರು. ಅವ್ರ ವಿಶೇಷವಾದ ಕೆಲಸ ಅಟ್ಟ ಭಕ್ತಿ ಒಂದು. ಕೆಲವು ಮಂದಿ ನೋಡಿ ಶಾಸಕರು ಬರ್ತಾರೆ ಅವರು. ಅವ್ರು ಯಾರು ಒಬ್ಬ ಕಾವಿ ಹಾಕಿ ಬಂದ್ರೆ ಬಂದು ಪಾದ ನಮಸ್ಕಾರ ಮಾಡ್ತಾರೆ ಅವ್ರು. ಹಾಗ ಒಬ್ಬ ಊರ ಐನೂರು ಪಾದ ನಮಸ್ಕಾರ, ಎಷ್ಟು ಭಕ್ತಿ ಹೋಗ್ತಾರೆ. ಅದು ಕಲಿಸರು ಯಾರು? ನಮ್ಮ ಬಸಮ್ಮ ತಾಯಿಯವರು. ಅದಕ್ಕೆ ಹಗಲು ರಾತ್ರಿ ಬಸಮ್ಮ ತಾಯಿ ಆದರ್ಶಗಳನ್ನ ನಾವು ಮಾಡ್ಕೊಂಡು ಹೋಗ್ಬೇಕು. ಅಕ್ಕ ಮಾದೇವಿ ಏನು ಹೇಳೋದು, ಬಸಮ್ಮ ತಾಯಿ ಏನು ಹೇಳೋದು ವಿಚಾರ ಮಾಡ್ಕೊಂಡು ಹೋಗೋಣ. ಸಮಯ ಭಾಳ ಆಗಿದೆ, ಟೈಮ್ ಭಾಳ ಆಗಿದೆ. ನಮ್ಮ ಬೂದಿ ಸ್ವಾಮಿ ಭಾಳ ಚೆನ್ನಾಗಿ ಹೇಳ್ಯಾರ. ಮೊದಲಿಗೆ ಮತ್ತೆ ಹೆಚ್ಚಿಗೆ ಹೇಳ್ಕೊಂತ ಹೋಗೋದು ಬೇಡ ಬೇಡ. ಹೆಚ್ಚಿಗೆ ಭಾಳ ಹೆಚ್ಚು ಅಜೀರ್ಣ ಆಗುತ್ತೆ ಭಾಳ, ಅದು ಅಜೀರ್ಣ ಆಗುತ್ತೆ ಭಾಳ ಹೆಚ್ಚಿಗೆ ಅಂತ ಹೇಳ್ದೆ ನಾನು. ಹಿಂಗೆ ಸಮಯ ಪ್ರಜ್ಞೆ ನಮ್ಗೆ ಬೇಕು. ಸಮಯ ಪ್ರಜ್ಞೆ ಇಲ್ಲ ಅಂದ್ರೆ ಅದಕ್ಕೆ ಬೆಲೆ ಬರೋದೇ ಇಲ್ಲ. ಟೈಮ್ ಭಾಳ ಆಗಿತ್ತು, ಬಂದು ಮಾತಾಡಕ್ಕೆ ಹಚ್ಚಿದ ಮಾತಾಡಕ್ಕೆ ಅವ್ನು ಟೈಮ್ ಮೊದಲ ಭಾಳ ಆಗಿತ್ತ. ಇಷ್ಟೆಲ್ಲ ಬರ್ಕೊಂಬೈತವ ಟೈಮ್ ಭಾಳ ಆಗಿತ್ತು. ಸಾಕು ಬಿಡು ಯಪ್ಪ ಅನ್ನೋ ಟೈಮ್ನಾಗ ಚಲೋ ಮಾಡಿ ಎಷ್ಟೊತ್ತು ಮಾತಾಡಿದ? ಅರ್ಧ ಗಂಟೆ ಆಯ್ತು, 1 ಗಂಟೆ ಆಯ್ತು, 1.5 ತಾಸು ಆಯ್ತು, 2 ತಾಸು, 2.5 ತಾಸು. ಎರಡು ಹೊತ್ತು ಕುಂತಿದ್ದೆ ನಮ್ಮ ಚಂಬಣ್ಣ ಅಂತ ಕುಂತಿದ್ದೆ ಒಂದು ಕಡೆ. ಬಂಡಿ ಕೊಂಡು ಮುರ್ಕೊಂಬಂದ ಮುಂದೆ ಅಡ್ಡಾಡ್ಕತ್ತಿನ ಆ ಕಡೆ. ಯಾಕ್ರೆ ಅದನ್ನೇ ಇಟ್ಕೊಂಡ್ ಬಂದ್ರಿ ಅಂದ್ರೆ ನಿಮ್ಗೆ ಅಲ್ಲಾಡ್ರಿ ಅಂದ್ರೆ ಮತ್ತೆ ಅದೇ ನಿಮಗೆ ಯಾರು ನಿಮ್ಮನ್ನ ಕರ್ಕೊಂಬಂದು ಅವ್ನು ಹುಡ್ಕಾಡ್ಕತ್ತೀನಿ ಅಂದ್ರೆ. ಅದಕ್ಕೆ ಸವಿ ಭಾಳ ಆಗೈತಪ್ಪ, ಭಾಳ ಚೆನ್ನಾಗಿ ಕಾರ್ಯಕ್ರಮ, ಒಳ್ಳೆ ಕಾರ್ಯ. ಇಂಥ ಕಾರ್ಯ ಗಜೇಂದ್ರದಾಗ ಆಗ್ಬೇಕು. ಜಾತಿ ಕೈ ಬಿಡ್ರಿ, ಧರ್ಮಕ್ಕೆ ಬರ್ರಿ. ಜಾತಿ ಕೈ ಬಿಡ್ರಿ, ಧರ್ಮಕ್ಕೆ ಬರ್ರಿ. ಜಾತಿ ವಿಷ, ಧರ್ಮ ಅಮೃತ. ಈ ಎಲ್ಲ ಕೆಲಸ ಮಾಡ್ಕೊಡೋಣ. ಇಂಥ ವಿಶೇಷ ಮಾತುಗಳು ನಮ್ಮ ಬುದ್ಧಿಸ್ಗಳು ಭಾಳ ಚೆನ್ನಾಗಿದ್ದಾರೆ, ಅರ್ಥೈಸ್ಕೊಂಡು ಹೋಗ್ರಿ, ಒಳ್ಳೇದು ಮಾಡಪ್ಪ. ಗಜೇಂದ್ರದೊಳಗೆ ಜಾತಿ ಪಾತಿ ಏನು ಮಾಡಿ ಅವೆಲ್ಲ ಬಂದ we are all one. ಎಲ್ಲ ಕುಡ್ಕೊಂಡು ಹೋಗೋಣ ಮಾಡ್ಕೊಂಡು ಎಲ್ಲ ಧರ್ಮ ಎಲ್ಲ ಎಲ್ಲ ಕೂಡಿ ಅನ್ನೋ ಕಾರ್ಯಕ್ರಮ ಅದು ಬೇರೆ ಇದು ಬೇರೆ, ಆ ಜಾತಿ ಬೇರೆ ಈ ಜಾತಿ ಬೇಡ ಬೇಡ. ಎದ್ದು ಏನು 18 ಜಾತಿಯಲ್ಲಿ ಬಂದಿರಲ್ಲ, 18 ಜಾತಿ ಒಕ್ಕಟ್ಟು ಒಂದು ಕೆಲಸ ಮಾಡೋಣ. ಅವ್ರ ಕರ್ಮ ಕಾರ್ಯಕ್ರಮಕ್ಕೆ ಇವ್ರು ಇವ್ರ ಕಾರ್ಯಕ್ರಮ ಎಲ್ಲ ಕಾರ್ಯ ಹೋಗೋಣ ಮಾಡೋಣ ಅಂತ ಸದ್ಬುದ್ಧಿಯನ್ನು ಬಸವ ಕೊಟ್ಟು ಕಾಪಾಡಲಿ. ಅಮ್ಮ ಬಸವನ ಆದರ್ಶಗಳು ಎಲ್ಲ ಮೂಡಿ ಬರಲಿ ಅಂತ ಮತ್ತೊಮ್ಮೆ ಶುಭದ ಹಾರೈಸಿ ನಾನು ಮಾತು.